ಸರ್, ಮತದಾನ ಇದು ಮತದಾನ ಅಂತ ಹೇಳೋಕ್ಕಾಗಲ್ಲ, ಹಬ್ಬ ಅಂತ ಹಬ್ಬದ ವಾತಾವರಣ ಇದೆ. ಪ್ರತಿಯೊಬ್ಬರು ತಮ್ಮ ಸ್ವಇಚ್ಛೆಯಿಂದ ಬಂದು ಹಬ್ಬದಲ್ಲಿ ಯಾವ ಥರ ಪಾಲ್ಗೊಳ್ತಾರೆ ಆ ಥರ ಇದು ದೇಶದ ಹಬ್ಬ ಅಂತ ಹೇಳ್ಬಿಟ್ಟು ಪಾಲ್ಗೊಳ್ತಾ ಇದ್ದಾರೆ. ಮತದಾರರಲ್ಲಿ ನಾವು ಮನವಿ ಮಾಡ್ತಾ ಇರೋದು ಇಷ್ಟೇ, ಭಾರತ ಬದಲಾವಣೆ ಅಂತ ಸಾಗ್ತಾ ಇದೆ ದಾಪುಗಾಲಲ್ಲಿ. ಆ ಬದಲಾವಣೆಯಲ್ಲಿ ನಿಮ್ಮ ಒಂದು ಭಾಗನೂ ಇರಲಿ. ಹಾಗಾಗಿ ದೇಶದ ಅಭಿವೃದ್ಧಿಗೆ, ದೇಶದ ಸರ್ವತೋಮುಖ ಬೆಳವಣಿಗೆ ಮಾಡ್ತಾ ಇರುವಂಥ ಮೋದಿಜಿಯವರಿಗೆ ನಿಮ್ಮ ಮತ, ಅಮೂಲ್ಯವಾದ ಮತ ಕೊಟ್ಟು ಮುನ್ನ ಇನ್ನೂ ಫಾಸ್ಟ್ ಮಾಡೋಣ ಅವ್ರನ್ನ ಅಂತ ಹೇಳ್ತಾ ಇದ್ದೀವಿ. ಜನ ನೀವು ಹೇಳೋದೇ ಬೇಡ, ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಅಭಿವೃದ್ಧಿ ಹೊಂದಿದ ದೇಶ ಅಲ್ಲ, ಅಭಿವೃದ್ಧಿ ಹೊಂದಿರುವಂಥ ದೇಶ ಅಂತೇಳಿ ಅವರೇನೆ ಎಲ್ಲ ಬಂದು ಬಿ ಜೆ ಪಿಗೆ ವೋಟ್ ಮಾಡ್ತಿದ್ದಾರೆ. ಇವತ್ತು ನಮ್ಮ ವಾರ್ಡಲ್ಲಿ ಸ್ವಯಂ ಪ್ರೇರಿತವಾಗಿ ನಾವು ಎಷ್ಟು ಇಷ್ಟು ವರ್ಷಗಳಿಂದ ಎಲೆಕ್ಷನ್ ಮಾಡಿದ್ದೀವಿ, ಯಾವುದೇ ಎಲೆಕ್ಷನ್ಗೆ ಇಷ್ಟೊಂದು ಉತ್ಸಾಹ ನಾನು ನೋಡಿರಲಿಲ್ಲ. ಬೆಳಿಗ್ಗೆ ಆರು ಗಂಟೆಯಿಂದನೇ ಬಂದು ಲೈನಲ್ಲಿ ನಿಂತ್ಕೊಂಡು ಭಾಳ ಉತ್ಸುಕತೆಯಿಂದ ಎಲ್ಲರೂ ಖುಷಿ ಖುಷಿಯಾಗಿ, ಈ ಬಿಸಿಲು ಹಿಂಗಿದ್ರೂ ಖುಷಿ ಖುಷಿಯಾಗಿ ವೋಟ್ ಮಾಡ್ತಿದ್ದಾರೆ. ನಮ್ಮ ವಾರ್ಡಲ್ಲಿ ಮೆಜಾರಿಟಿ ಬಿ ಜೆ ಪಿನೇ. ಏಕೆಂದರೆ ಇಲ್ಲಿ ಕಾಂಗ್ರೆಸ್ಸು ಧೂಳಿಪಟ ಬರುವಂಥ ಎಲ್ಲ ಜನರೂ, ಯಾಕೆಂದರೆ ಅಭಿವೃದ್ಧಿ ನೋಡಿ, ಅಭಿವೃದ್ಧಿ ಗಮನಿಸಿ, ಈಗ ಇಲ್ಲಿ ಕಾರ್ಪೊರೇಟರ್ ಆಗ್ಬೋದು, ಎಮ್ ನಮ್ಮ M L A Satish Reddy ಅವರು ಮಾಡಿರುವಂಥ ಅಭಿವೃದ್ಧಿ ಕಾರ್ಯ ಆಗ್ಬೋದು, ತೇಜಸ್ವಿ ಸೂರ್ಯ ಅವರು ಮಾಡಿರುವಂಥ ಅಭಿವೃದ್ಧಿ ಕಾರ್ಯ ಎಲ್ಲ ಗಮನಿಸಿ ಇಲ್ಲಿ ಎಲ್ಲರೂ ಅವರೇ ಹೇಳ್ತಾರೆ, ನೀವೇನು ನಮಗೆ ಕ್ಯಾನ್ವಾಸೇ ಮಾಡೋದು ಬೇಡ, ನಾವೆಲ್ಲ ಬಿ ಜೆ ಪಿ ವೋಟರ್ಸು, ಹಾಗಾಗಿ ನಾವೆಲ್ಲ ಪಕ್ಕ ಬಂದು ಬಿ ಜೆ ಪಿಗೆ ವೋಟ್ ಮಾಡ್ತೀವಿ ಅಂತೇಳಿ ಅವರೇ ಸ್ವಯಂ ಪ್ರೇರಿತವಾಗಿ ಬಂದು ವೋಟ್ ಮಾಡ್ತಿದ್ದಾರೆ.